tv9 ನಿರೂಪಕಿ ಸುಕನ್ಯಾ ಅವರು TV9ಗೆ ಗುಡ್ ಬೈ ಹೇಳಿದ್ದಾರೆ. ಕನ್ನಡದ ನಿರೂಪಕಿಯರಲ್ಲೇ ಅತ್ಯಂತ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರೋ ಇವರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲೇ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಾಮದ ಪದವು ಸುಕನ್ಯಾ ಅವರ ತವರೂರು. ತಂದೆ ನರಸಿಂಹ ಭಟ್ಟರು, ತಾಯಿ ಪಾರ್ವತಿ ಅವರು. ಶ್ರೀಪತಿ ಮತ್ತು ಕೇಶವಕುಮಾರ್ ಇವರ ತಮ್ಮಂದಿರು. ಸಂಪತ್ ಕುಮಾರ್ ಪತಿ, ತನ್ವೀರಾವ್ ಮುದ್ದಿನ ಮಗಳು, ಮಾವ ದಿವಂಗತ ಶ್ರೀಧರ್ ರಾವ್, ಅತ್ತೆ ಯಶೋಧ. ಸುಕನ್ಯಾ ಅವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಹುಟ್ಟೂರಿನ ಸರ್ಕಾರಿ ಶಾಲೆಯಲ್ಲಾಯಿತು. PUC ಮತ್ತು ಪದವಿ ವ್ಯಾಸಂಗ ಮಾಡಿದ್ದು ಬಂಟ್ವಾಳದ SVS ಕಾಲೇಜಿನಲ್ಲಿ. ಕತೆ ಕವನ ಬರೆಯುತ್ತಿದ್ದರು. ಯಾವುದೇ ಕಾಂಪಿಟೇಷನ್ ಇರಲಿ ಅಲ್ಲಿ ಸುಕನ್ಯಾ ಹಾಜರಿರ್ತಾ ಇದ್ರು. ಭಾಷಣ, ಚರ್ಚಾ ಸ್ಪರ್ಧೆ, ಆಶುಭಾಷಣದಲ್ಲಂತೂ ಸುಕನ್ಯಾ ಯಾವಾಗಲೂ ಫಸ್ಟ್. ಡಿಗ್ರಿ ಮಾಡುವಾಗ ರಾಜ್ಯ ಮಟ್ಟದ ಕಥಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿದ್ರು. ಇನ್ನು ದಕ್ಷಿಣ ಕನ್ನಡದವರು ಬೇರೆ ಯಕ್ಷಗಾನ ಮಾಡ್ತಾರಾ ಅಂತ ಕೇಳಬೇಕಾ? ಸುಕನ್ಯಾ ಯಕ್ಷಗಾನ ಡ್ಯಾನ್ಸ್ನಲ್ಲೂ ಮುಂದಿದ್ರು. ಸಖತ್ತಾಗಿ ಕೇರಂ ಕೂಡ ಆಡ್ತಿದ್ರಂತೆ. ತಾನು ಫ್ಯೂಚರ್ನಲ್ಲಿ ಆ್ಯಂಕರ್ ಆಗ್ತೀನಿ ಅಂತ ಸುಕನ್ಯಾ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ವಂತೆ. ಆದರೆ ಇವರಿಗೆ ಪಾಠ ಮಾಡ್ತಿದ್ದಂಥ ಉಪನ್ಯಾಸಕರಿಗೆ ಗೊತ್ತಿತ್ತು, ಖಂಡಿತ ಈ ನಮ್ಮ ಶಿಷ್ಯೆ ಒಳ್ಳೆಯ news anchor ಆಗ್ತಾಳೆ ಅಂತ. ಸುಕನ್ಯಾ ಕೇವಲ ಸೈನ್ಸ್ ಡಿಪಾರ್ಟ್ಮೆಂಟ್ ಮಾತ್ರವಲ್ಲದೆ ಎಲ್ಲ ವಿಭಾಗದ ಲೆಕ್ಚರ್ಸ್ಗಳಿಗೆಲ್ಲ ಅಚ್ಚುಮೆಚ್ಚಾಗಿದ್ದರು. ಕನ್ನಡ ಸ್ಟೂಡೆಂಟ್ಸ್ ಸೇರಿ ಅಗ್ರಹಾರದ ಬಗ್ಗೆ ಪ್ರಾಜೆಕ್ಟ್ ಮಾಡಿದರು. ಇದಕ್ಕೆ ಯಾವುದೇ ಅಂಕಗಳು ಇರಲಿಲ್ಲ, ಸುಮ್ಮನೆ ಖುಷಿಗೆ ಮಾಡಿದ್ದಾಗಿತ್ತು ಅಂತ ಹೇಳ್ತಾರೆ ಸುಕನ್ಯಾ ಅವರು. ಈ ಪ್ರಾಜೆಕ್ಟ್ ವರ್ಕ್ ಲೀಡರ್ ಸುಕನ್ಯಾ. ಹೀಗೆ ಮೊದಲಿಂದಲೂ ಇವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದರಂತೆ. ಹೀಗೆ ನಾನು ಪತ್ರಿಕೋದ್ಯಮಕ್ಕೆ ಬಂದಿದ್ದು ಆಕಸ್ಮಿಕ. ಶಾಲಾ ಕಾಲೇಜು ದಿನಗಳಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸ್ತಾ ಇದ್ದೆ. ಇದೇ ಆ್ಯಂಕರ್ ಆಗಲು ಕಾರಣವಾಯಿತೇನೋ. ಹೈಸ್ಕೂಲ್ನಲ್ಲಿರುವಾಗಲೇ ನನ್ನಲ್ಲಿದ್ದ news anchor ಆಗೋ ಕೌಶಲ್ಯ ಗುರುತಿಸಿದ್ದು ಶಿಕ್ಷಕ ಶೇಖರ್ ಅವರು. ಸಾಮಾನ್ಯ ಜ್ಞಾನದ ಬಗ್ಗೆ, ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಆಸಕ್ತಿ ಮೂಡಲು ಕಾರಣವೇ ಶೇಖರ್ ಅವರು ಅಂತ ಸುಕನ್ಯಾ ಅವರು ಹಿಂದೆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು. ಅದು 2006. ಸುಕನ್ಯಾ ಅವರ ಡಿಗ್ರಿ ಎಕ್ಸಾಮ್ ಇನ್ನೂ ಮುಗ್ದಿರಲಿಲ್ಲ. tv9 Kannada channel ಲಾಂಚಿಗೆ ತಯಾರಿ ನಡೀತಾ ಇತ್ತು. ಹೊಸ ಸುದ್ದಿವಾಹಿನಿಗೆ ಹೊಸ ಮುಖಗಳನ್ನು ಹುಡುಕ್ತಾ ಇದ್ದಾರೆ ಅನ್ನೋದು ಉಪನ್ಯಾಸಕರಾದ ರಾಜಮಣಿ ರಾಜಕುಂಜ ಅವರಿಗೆ ಗೊತ್ತಾಯ್ತಂತೆ. ಆಗ ಅವರು ಸುಕನ್ಯಾ ಅವರಿಗೆ ಟ್ರೈ ಮಾಡೋಕೆ ಹೇಳಿದ್ರಂತೆ. ಯಾವಾಗಲೂ ಉದಯ ಮ್ಯೂಸಿಕ್ ನೋಡ್ತಿದ್ದಂತಹ ಸುಕನ್ಯಾ ಕೆಲಸ ತುಂಬ ಆರಾಮಾಗಿರುತ್ತೆ, ಊಟ ಆಯಿತಾ ತಿಂಡಿ ಆಯಿತಾ ಅಂತ ಕೇಳಿಕೊಂಡು ಮಾತನಾಡಿದರೆ ಸಾಕು ಅಂತ TV9ಗೆ ರೆಸ್ಯೂಮ್ ಫೋಟೋ ಕಳಿಸ್ಕೊಟ್ರಂತೆ. TV9ನಿಂದ ಇಂಟರ್ವ್ಯೂ ಬರುವಂತೆ ಫೋನ್ ಬಂತು. ಕೊನೆಯ ಸೆಮಿಸ್ಟರ್ 2 ಎಕ್ಸಾಮ್ ಮಾತ್ರ ಮುಗಿದಿತ್ತಷ್ಟೆ, ಇನ್ನು 5-6 ಎಕ್ಸಾಮ್ ಬಾಕಿ ಇತ್ತು. ಪರೀಕ್ಷೆಗಳ ನಡುವೆ ಒಂದೆರಡು ದಿನ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಲ್ಲಿ ಫ್ರೆಂಡ್ ಶ್ವೇತಾ ಜೊತೆ ಬೆಂಗಳೂರು ಬಸ್ ಹತ್ತಿದ್ರು ಸುಕನ್ಯಾ. ಇಂಟರ್ವ್ಯೂ ಮುಗೀತು, ಸುಕನ್ಯಾ ಸೆಲೆಕ್ಟ್ ಆದರು. ಎಕ್ಸಾಮ್ ಮುಗಿಸ್ಕೊಂಡು ಬರ್ತೀನಿ ಅಂತ ಪರ್ಮಿಷನ್ ತೊಗೊಂಡು ಊರಿಗೆ ವಾಪಸ್ಸಾದರು. 2006 ಏಪ್ರಿಲ್ 26ಕ್ಕೆ ಎಕ್ಸಾಮ್ ಮುಗೀತು. 27ಕ್ಕೆ TV9ಗೆ ಜಾಯಿನ್. TV9ನಲ್ಲಿ ಫಸ್ಟ್ ಲೈವ್ news present ಮಾಡಿದ್ದು ಇವರೇ. ಈ ಮುಖೇನ ಕರ್ನಾಟಕದ ಫಸ್ಟ್ 24x7 news ಚಾನಲ್ನ ಮೊಟ್ಟ ಮೊದಲ ಲೈವ್ news anchor ಎಂಬ ಪ್ರಸಿದ್ಧಿ ಕೂಡ ಇವರದ್ದೇ. ಆರಂಭದ ದಿನಗಳಲ್ಲಿ ಸುಪ್ರಭಾತ, ನಮ್ಮೂರು, ಫಿಲ್ಮಿ ಫಂಡ, ವಾರೆಂಟ್ ಸೇರಿದಂತೆ ಬಹುತೇಕ ಎಲ್ಲ ಕಾರ್ಯಕ್ರಮಗಳನ್ನು, ಕ್ರೀಡೆ, ಸಿನಿಮಾ ಡಿಸ್ಕಷನ್ಗಳನ್ನು ನಡೆಸಿಕೊಟ್ಟಿದ್ರು.
2007ರಲ್ಲಿ ಬದಲಾವಣೆ ಬಯಸಿ ಕಸ್ತೂರಿ ಚಾನಲ್ ಸೇರಿದರು. 2009ರಲ್ಲಿ ಸುವರ್ಣ ಚಾನಲ್ ಪ್ರವೇಶಿಸಿದರು. 2011ರಲ್ಲಿ ಮಗಳು ತನ್ವಿ ಹುಟ್ಟಿದ್ಲು ಅಂತ ಅವಳಿಗೆ ಟೈಮ್ ಕೊಡೋ ಸಲುವಾಗಿ ಕೆಲಸ ಬಿಟ್ಟರು. ಮತ್ತೆ ಚಾನಲ್ನಲ್ಲಿ ಕೆಲಸ ಮಾಡಲ್ಲ ಅಂತ ಡಿಸೈಡ್ ಮಾಡಿದ್ರಂತೆ. 2012ರಲ್ಲಿ HR Ranganath ಅವರು ತಮ್ಮ public tv ಗೆ ಕರೆದರು. ಫುಲ್ ಟೈಮ್ ಆಗದೇ ಇದ್ದರೆ ಪಾರ್ಟ್ ಟೈಮ್ ಆಗಿ ಮಾಡು ಅಂತ ಹೇಳಿದ್ರಂತೆ. ಪಾರ್ಟ್ ಟೈಮ್ ಕೆಲಸ ಅಂತ public tv ಮೂಲಕ ಮಾಧ್ಯಮ ಕ್ಷೇತ್ರಕ್ಕೆ ರೀ ಎಂಟ್ರಿ ಕೊಟ್ಟರು ಸುಕನ್ಯಾ. Ranganath ಅವರಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಎರಡನೇ ಇನ್ನಿಂಗ್ಸ್ ಆರಂಭಿಸಲು ಸಾಧ್ಯವಾಯಿತು ಅವರಿಗೆ. 2013ರ ನವೆಂಬರ್ 8ಕ್ಕೆ ಮರಳಿಗೂಡಿಗೆ ಎಂಬಂತೆ TV9ಗೆ ರೀ ಎಂಟ್ರಿ ಕೊಟ್ಟ ಸುಕನ್ಯಾ ಅವರು ಇಂದು tv9 Sukanya ಅಂತಲೇ ಜನಪ್ರಿಯರು. ಇದೀಗ ಅವರು tv9 ಕೂಡ ಬಿಟ್ಟಿದ್ದಾರೆ. ಇನ್ನೊಂದು ವಿಷಯ, ಪ್ರತಿಷ್ಠಿತ ಎನ್ಬಾ ಅವಾರ್ಡ್ನ ದಕ್ಷಿಣ ಭಾರತದ ಬೆಸ್ಟ್ ಆಂಕರ್ ವಿಭಾಗದಲ್ಲಿ ಫೈನಲ್ ಪ್ರವೇಶ ಪಡೆದಿದ್ದನ್ನು ಕೂಡ ನೆನೆಯಬಹುದು. tv9 ಬಿಟ್ಟಿರುವ ಸುಕನ್ಯಾ ಸದ್ಯ ವಿದೇಶಿ ಪ್ರವಾಸದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಅವರು ಯಾವ ಚಾನಲ್ ಸೇರ್ತಾರೆ ಅನ್ನೋದು ಸದ್ಯದ ಕುತೂಹಲ.